ಮತ್ತೊಂದು, ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೆಗಳಾಗಬೇಕು ಅಂತಕ್ಕಂಥ ಉದ್ದೇಶ. ಇವತ್ತು ಸರ್ಕಾರ, ನಮ್ಮ ಪಕ್ಷಗಳು ಮತ್ತೊಂದು ಬೇರೆ ಇರ್ಬೋದು. ನಾನು ಜಿಲ್ಲಾ ಮಂತ್ರಿಯಾಗಿ ಸಮಗ್ರ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು, ರೈತರಿಗಾಗ್ಬೋದು, ಇಲ್ಲ ಅವಿದ್ಯಾವಂತ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಅವಕಾಶಗಳು ಲಭಿಸ್ತಕ್ಕಂಥ ಕೆಲಸಗಳು ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಏನು ನೀವು ಬೆಂಗಳೂರಿಂದ ದೇವನಹಳ್ಳಿ ಮುಖಾಂತರ ನೀವು ಚಿಕ್ಕಬಳ್ಳಾಪುರ ಹತ್ರ ಆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ದೇವನಹಳ್ಳಿಯಿಂದ ಎಡಭಾಗಕ್ಕೆ ಹೋದ್ರೆ ದೊಡ್ಡಬಳ್ಳಾಪುರದ ಕಡೆ ಬಹುಶಃ ನೀವು ಎಲ್ಲಪ್ಪ ಬಂದಿದ್ದೀವಿ ಅಂತಕ್ಕಂಥ ಭಾವನೆ ಬರುತ್ತೆ. ನೀವು ಎಲ್ಲಿದ್ದೀವಿ ನಾವು, ಇದೇನು ಇಷ್ಟೆಲ್ಲ ಬದಲಾವಣೆ ಆಗ್ಬಿಟ್ಟಿದೆಯಲ್ಲ, ಇಷ್ಟೆಲ್ಲ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದೆಯಲ್ಲ, ಇಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಆಗಿದೆಯಲ್ಲ ಅಂತಕ್ಕಂಥದ್ದು. ಅದೇ ಬಲಭಾಗಕ್ಕೆ ತಿರುಗಿದ್ರೆ ಏನು ಆ ರೀತಿ ನಾವೇನು ಅಭಿವೃದ್ಧಿ ಕಾಣ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನಮಗೆಲ್ಲ ನೋವಾಗುತ್ತೆ, ಏನ್ರಿ ಆ ಭಾಗದಲ್ಲಿ ಇರತಕ್ಕಂಥ ರೈತರು ಮತ್ತೊಬ್ಬರು ಸಹಕಾರ ಕೊಟ್ಟಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ನಾವ್ ಯಾಕೆ ಈ ಭಾಗದಲ್ಲಿ ಕೈಗಾರಿಕೋದ್ಯಮಗಳು ತರಬಾರ್ದು, ಬೇರೆ ಬೇರೆ ರೀತಿ ಇಲ್ಲಿ ಅಭಿವೃದ್ಧಿ ಆಗುವಂಥದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಯೋಚನೆ ಮಾಡಿ ನಾನು ರವಿಕುಮಾರ್ ಅವರಿಗೆ ಕೇಳಿದೆ, ಇಲ್ಲ ಈ ರೀತಿ ಜಂಗಮಕೋಟೆ ಹತ್ರ ಮಾಡಿದ್ರೆ ಹೇಗೆ ಅಂತಕ್ಕಂಥದ್ದನ್ನ ಕೇಳಿದೆ. ಇಲ್ಲ ನಾವು ಮಾಡ್ಬೋದು ಅಂತಕ್ಕಂಥ ಮಾತು ಹೇಳಿದಾಗ ನಾವು ಅಲ್ಲಿ ಕೈಗಾರಿಕೆಗಳು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಸ್ವಲ್ಪ ನಮ್ಮ ಕೆಲವರು ರೈತರು ಅವರ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ, ಅವರನ್ನೆಲ್ಲ ಇದೇ 25ನೇ ತಾರೀಕು ನಾವು ಸಮಯ ನಿಗದಿ ಮಾಡಿದ್ದೀವಿ. 25ನೇ ತಾರೀಕು ನಾವು ಆ ಭಾಗದ 13 ಹಳ್ಳಿ ಅಂತ ಕಾಣ್ತದೆ, ಸುಮಾರು 13 ಹಳ್ಳಿಗಳ ಪ್ರತಿಯೊಬ್ಬರು ರೈತರನ್ನ ಅವರು ಆಧಾರ್ ಕಾರ್ಡ್ ಸಮೇತ ಅವರ ಪಾಣಿ ಸಮೇತ ಬಂದು ಅವರ ಅಭಿಪ್ರಾಯ ಕೊಡಲಿ. ನಂತರ ಒಟ್ಟಾರೆ ರೈತರ, ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿ ಇದ್ರೆ ನಂತರ ಮುಂದೆ ಬೇರೆ ರೀತಿ ಆಲೋಚನೆ ಮಾಡೋಣ, ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ನಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ರೈತರ ಅಭಿಪ್ರಾಯ, ಆ ಭಾಗದಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ಇಲ್ಲ ಕೈಗಾರಿಕೆಗಳು ಆಗಲಿ ಅಂತಕ್ಕಂಥದ್ದಿದ್ರೆ, ಹೆಚ್ಚು ಜನರ ಶೇಕಡಾವಾರು ರೈತರ ಅಭಿಪ್ರಾಯ ಇದ್ರೆ ನಾವು ಅವ್ರ ಪರವಾಗಿ ಕೈಗಾರಿಕೆಗಳನ್ನ ಮಾಡುವಂಥ ಕ್ರಮ ತಗೊಳ್ಕೊಳ್ತೀವಿ. ಇಲ್ಲ ಒಟ್ಟಾರೆ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿಯಲ್ಲಿ ಇದ್ರೆ ಖಂಡಿತ ನಾವು ಅದನ್ನು ಮರುಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಂಥ ಒಂದು ಮಹತ್ತರವಾದಂಥ ದಿನ, ಇಂಥ ವೇದಿಕೆಯಲ್ಲಿ ನಾನು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಒಂದಂತೂ ಸತ್ಯ, ಏರ್ಪೋರ್ಟ್ಗೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೇವಲ 18 ಕಿಲೋಮೀಟರ್ ಅಂತರದಲ್ಲಿದೆ. ನಾವು ಎಲ್ಲ ರೀತಿಯಲ್ಲಿ ಈ ಭಾಗ ಅಭಿವೃದ್ಧಿ ಆಗಬೇಕಾದ್ರೆ ನಾವು ಈ ರೀತಿ ಕೆಲವು ಕ್ರಮಗಳನ್ನು ತಗೋಬೇಕಾಗತ್ತೆ. ರೈತರಿಗೂ ಕೂಡ ಅವರಿಗೆ ಯಾವುದೇ ರೀತಿ ಅವರಿಗೆ ಬೇಸರ ಆಗೋ ರೀತಿಯಲ್ಲಿ ನಾವು ಮಾಡುವಂಥದ್ದಿಲ್ಲ, ಒಳ್ಳೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗ ಚಿಂತಾಮಣಿಯಲ್ಲಿ ಕೂಡ ನಾವು ಏನೇನು ಮಾಡ್ತಾ ಇದ್ದೇವೆ, ಅಲ್ಲಿ ರೈತರಿಗೆ ಒಳ್ಳೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಯಾಕಂದ್ರೆ ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಮ್ಮಲ್ಲಿರ್ತಕ್ಕಂಥ ಕಾನೂನು, ಇವತ್ತು ಯಾರೇ 1 ಕೋಟಿ ರೂಪಾಯಿ ಇವತ್ತು ನಮ್ಮ ಹತ್ರ ಅಧಿಕೃತವಾಗಿ ಬ್ಯಾಂಕಲ್ಲಿ 1 ಕೋಟಿ ರೂಪಾಯಿ ಆದಾಯ ತೋರಿಸ್ಬೇಕಾದ್ರೆ ನಾವು 30% ಟ್ಯಾಕ್ಸ್ ಕಟ್ಟಬೇಕು. 30% ಟ್ಯಾಕ್ಸ್ ಕಟ್ಟಬೇಕು. ಇದು ದಯವಿಟ್ಟು ಇದನ್ನೆಲ್ಲ ಲೆಕ್ಕ ಮಾಡಿ. ಆದ್ರೆ ನೀವು 1 ಕೋಟಿ ರೂಪಾಯಿ ಇವತ್ತು ಏನಾದರೂ ಸರ್ಕಾರ ಪರಿಹಾರ ಕೊಟ್ಟರೆ ಅದಕ್ಕೆ ಟ್ಯಾಕ್ಸ್ ವಿನಾಯಿತಿ ಇದೆ. ಅಲ್ಲೇ ನಿಮಗೆ ನೇರವಾಗಿ 30 ಲಕ್ಷ ಲಾಭ ಆಗುವಂಥದ್ದಿದೆ. ಈಗ 1 ಕೋಟಿ ಅಂದ್ರೆ ನಿಮಗೆ 1 ಕೋಟಿ 30 ಲಕ್ಷ ನಿಮ್ಮಲ್ಲಿದ್ದಂಗೆ ಲೆಕ್ಕ, ಏನೋ ವೈಟ್ ಅಮೌಂಟು, ಏನೋ ಅಧಿಕೃತವಾಗಿರ್ತಕ್ಕಂಥ ಅಂಶ. ಅದರಿಂದ ಇವೆಲ್ಲ ವಿಚಾರಗಳು ರೈತರು ಅರ್ಥ ಮಾಡ್ಕೋಬೇಕು. ಒಳ್ಳೆ ಸೂಕ್ತವಾದಂಥ ಬೆಲೆ ಕೊಡುವಂಥದ್ದು ಆಗುತ್ತೆ. ಆದರೆ ಅಂತಿಮವಾಗಿ ರೈತರು ಎಲ್ಲರ ಒಟ್ಟಾರೆ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಮಾಡ್ತಕ್ಕಂಥದ್ದಾಗತ್ತೆ ಅಂತ ಹೇಳೋದು. ಮತ್ತೊಂದು ವಿಚಾರ, ನಾವು ಚಿಕ್ಕಬಳ್ಳಾಪುರದಿಂದ ಮುಳುಬಾಗಲ್ವರೆಗೂ ಏನು 14 ಎಕರೆ ಜಮೀನನ್ನ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಒಳ್ಳೆಯ ಜಾಗವನ್ನು ಕೊಡಿಸುವಂಥ ಕೆಲಸ ಮಾಡಿದ್ರು. ನನ್ನ ಮೇಲೆ ಹೆಚ್ಚು ಜವಾಬ್ದಾರಿ ಆಯಿತು. ಜಾಗ ಬಂದ ಮೇಲೆ ಅದಕ್ಕೆ ಮಂಜೂರಾತಿ ಕೊಡಿಸ್ಬೇಕು ಅಂತಕ್ಕಂಥದ್ದು. ಕಡೆಗೆ ಎರಡು ಸ್ಟೇಜು, ಏನು ಎರಡು ಹಂತದ ಕಾಮಗಾರಿಯನ್ನ 200 ಕೋಟಿಗೆ ನಾವು ಒಂದೇ ಸತಿ ಅದಕ್ಕೆ ಮಂಜೂರಾತಿ ಕೊಡಿಸುವಂಥ ಕೆಲಸ ಮಾಡಿ ನಾವು ಅದನ್ನ ಟೆಂಡರ್ ಪ್ರಕ್ರಿಯೆಗಳು ಪ್ರಾರಂಭ ಮಾಡಿದ್ವಿ. ಈ ವರ್ಷ ಅದಕ್ಕೆ ಅನುದಾನ ಮತ್ತೆ ಇನ್ನ 125 ಕೋಟಿಯನ್ನ ಬಜೆಟ್ ಅಲ್ಲಿ ಮತ್ತೆ ಘೋಷಣೆ ಮಾಡಿದ್ದಾರೆ. ಒಟ್ಟು 200 ಕೋಟಿಯಲ್ಲಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಬಹುಶಃ ಮುಂದಿನ ತಿಂಗಳು ನಾವಿಲ್ಲಿ ಅದೇ ಜಾಗದಲ್ಲಿ ದೊಡ್ಡ ಒಂದು ಸಮಾರಂಭ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ BN Ravikumar ಅವರು. ಅದು ಚತುಷ್ಪಥ ರಸ್ತೆಯಾಗಿ ಮಾಡಿಸ್ತಾ ಇದ್ದೀವಿ. 2023ರಲ್ಲಿ ನಾನು ಮಂತ್ರಿ ಆದ ಹೊಸದಲ್ಲಿ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ 3 ಪ್ರಸ್ತಾವನೆ ಕೊಟ್ಟೆ. ಒಂದು, ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಇರ್ತಕ್ಕಂಥ ನ್ಯಾಷನಲ್ ಹೈವೇ ಚತುಷ್ಪಥ 4 ಲೇನ್ ಆಗಬೇಕು, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗಬೇಕು, ಮತ್ತೆ ಮುಳಬಾಗಲಲ್ಲಿ ಬೈಪಾಸ್ ಆಗಬೇಕು. ಅಲ್ಲಿ ಆಗಲೇ ಇದೆ, ಅದನ್ನು ಯಾವ ರೀತಿ ಮಾಡ್ತಾರೆ ಡಿಸೈನ್ ಮಾಡ್ತಾ ಇದ್ದಾರೆ, ಇವೆಲ್ಲ ಮಾಡಬೇಕು ಅಂತೇಳಿ ಚಿಕ್ಕಬಳ್ಳಾಪುರದಲ್ಲೂ ಬೈಪಾಸ್ ಮಾಡ್ತಾ ಇದೀವಿ. ಇದಿಷ್ಟು ಮಾಡಬೇಕು ಅಂತ ಕೇಳಿದ್ವಿ. ಮತ್ತೊಂದು, ಹೊಸಕೋಟೆಯಿಂದ ನಮ್ಮ ಮದನಪಲ್ಲಿಗೆ ಅದು ನ್ಯಾಷನಲ್ ಹೈವೇ ಮಾಡಬೇಕು, ಅದು 4 ಲೇನ್ ಆಗಬೇಕು ಅಂತಕ್ಕಂಥದ್ದು. ಕುಪ್ಪಂಯಿಂದ KGF, Bangarpet, Kolar, Chintamani, ಚಿಂತಾಮಣಿಯಿಂದ ಚೇಳೂರು ಮತ್ತು ಬಾಗೇಪಲ್ಲಿ, ಅಲ್ಲಿ ಕದ್ರಿಗೆ ಹೋಗುವಂಥದ್ದು. ಇವೆಲ್ಲ 3 ಪ್ರಸ್ತಾವನೆಯನ್ನು ನಾನು ಕೊಟ್ಟಿದ್ದೆ. ಅದರಲ್ಲಿ 2 ಪ್ರಸ್ತಾವನೆ ಸದ್ಯಕ್ಕೆ ನಾವು ಮಾಡೋಕ್ಕಾಗಲ್ಲ ಅಂದರು. ನ್ಯಾಷನಲ್ ಹೈವೇ 4 ಲೇನ್ ಮಾಡುವಂಥದ್ದಕ್ಕೆ ಒಪ್ಕೊಂಡು ಈಗಾಗಲೇ ಕಳೆದ ವರ್ಷ ಜನವರಿಯಲ್ಲೇ ಅದಕ್ಕೆ ಡಿಸೈನ್ ಮಾಡುವಂಥದ್ದಕ್ಕೆ ಟೆಂಡರ್ ಆಗಿ ಅದು ಈಗಾಗಲೇ ಡಿಸೈನ್ ಕೆಲಸ ನಡೀತಾ ಇದೆ. ಶಿಡ್ಲಘಟ್ಟದಲ್ಲಿ ಕೂಡ ಬೈಪಾಸ್ ಬರ್ತದೆ. ಅದು ಯಾವ ಕಡೆ, ಈ ಕಡೆ ಬರುತ್ತಾ, ಆ ಕಡೆ ಬರುತ್ತಾ ಅಂತೇಳಿ ಇನ್ನೂ ಅಂತಿಮ ಆಗಿಲ್ಲ. ಒಟ್ಟಾರೆ ಶಿಡ್ಲಘಟ್ಟ ಕೂಡ ಬೈಪಾಸ್ ಆಗುವಂಥದ್ದಿದೆ. ಶಿಡ್ಲಘಟ್ಟ ಕೂಡ ವೇಗವಾಗಿ ಬೆಳೆಯುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಈ ರೀತಿ ಹಲವಾರು ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಆಗಲೇ ಅಲ್ಲಿ ಬಂದಾಗ ಒಬ್ರು ಕೇಳಿದ್ರು ನನಗೆ, ಸರ್ ನಾವು ಹೆಚ್ಚು ಹೂ ಬೆಳೀತಾ ಇದ್ದೀವಿ ಅಂತ. ಈಗಾಗಲೇ ತಮಗೆ ಗೊತ್ತಿದೆ, ಚಿಕ್ಕಬಳ್ಳಾಪುರದಲ್ಲಿ 20 ಎಕರೆಯಲ್ಲಿ 140 ಕೋಟಿಗೆ ಒಂದು ಅಂತಾರಾಷ್ಟ್ರೀಯ ಹೂವಿನ ಮಾರ್ಕೆಟ್ ಮಾಡುವಂಥದ್ದಕ್ಕೆ ನಾವೆಲ್ಲ ವಿನ್ಯಾಸ ಮಾಡಿಸಿದ್ವಿ. ಮುಖ್ಯಮಂತ್ರಿಗಳು ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ ಅದು ಖಾಸಗಿ ಸರ್ಕಾರ ಏನೋ ಸಹಭಾಗಿತ್ವ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ವಿನಂತಿ ಮಾಡಿದ್ದೇನೆ, ಖಾಸಗಿ ಸಹಭಾಗಿತ್ವ ಆಗೋದಿಲ್ಲ, PPP ಮಾಡಲು ಆಗೋದಿಲ್ಲ, ಇದು ಸರ್ಕಾರದಿಂದ ಮಾಡಬೇಕು ಅಂತ ಹೇಳಿ. ಬಹುಶಃ ಇನ್ನೊಂದೆರಡು ತಿಂಗಳಲ್ಲಿ ಅದಕ್ಕೆ ಸರ್ಕಾರದಿಂದಲೇ ಮಾಡುವಂಥದ್ದಕ್ಕೆ ಅದಕ್ಕೆ ಅನುಮತಿಯನ್ನು ಪಡ್ಕೊಂಡು ಅದು ಬಹುಶಃ ಈ ವರ್ಷದ ಅಂತ್ಯದ ಒಳಗೆ ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಚಿಂತಾಮಣಿಯಿಂದ ನಾವು ಹೋಗುತ್ತೆ ಹೂವು, ಆ ಕಡೆ ಬಾಗೇಪಲ್ಲಿಂದ ಬರ್ತದೆ, ಗೌರಿಬಿದನೂರಿಂದ ಬರ್ತದೆ, ದೇವನಹಳ್ಳಿ ಕಡೆಯಿಂದ ಬರ್ತಾರೆ. ಇವರೆಲ್ಲರೂ ಬಹಳ ದೊಡ್ಡ ಮಟ್ಟದಲ್ಲಿ ಹೂವು ಬೆಳೆಗಾರರು ಈ ಭಾಗದಲ್ಲಿದ್ದಾರೆ. ಅದರಿಂದ ಈ ರೀತಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದೇವೆ. ಇವೆಲ್ಲ ಕೆಲಸಗಳು ಸಾಧ್ಯ ಆಗಿರ್ತಾ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ಜನಗಳಿಗೆ ಇವತ್ತು ನಾವು ಏನು ಮಾಡ್ಬೋದು, ಏನು ಸೌಲಭ್ಯ ಕೊಡ್ಬೋದು ಅಂತ ಹೇಳಿ ಆ ಸಂವಿಧಾನದ ಚೌಕಟ್ಟಿನಲ್ಲೇ ನಾವೆಲ್ಲ ಮಾಡ್ತಾ ಇರುವಂಥದ್ದು. ಆ ಸಂವಿಧಾನದ ಚೌಕಟ್ಟು ಬಿಟ್ಟು ನಾವೇನು ಮಾಡ್ಲಿಕ್ಕಾಗಲ್ಲ. ಅವರು ಕಂಡಂತ ಕನಸು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಇವತ್ತು ಕಟ್ಟ ಕಡೆ ಪ್ರಜೆಗೆ ಇವತ್ತು ನ್ಯಾಯ ಸಿಗಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಎಲ್ಲ ರೀತಿಯಲ್ಲಿ ಅವರು ಸಮಾನರ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವರು ಕಂಡ ಕನಸು ನನಸು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿ ಎರಡು ಮಾತಾಡೋಕ್ಕೆ.